ಪಾನಿಪುರಿ ತಿಂತೀಯಾ?
ಯಾವ
ಯಾವ ಬೋಳಿ ಮಗ ಹೇಳ್ದರಿ? ಏನ್ರಿ ಅದು ಮಾತಾಡೋದು? ಏನ್ ಮಾತಾಡ್ತಾರ್ರಿ? ಯಾವನ್ರಿ ಅವನು? ನಮಗೆ ಸ್ವಾಭಿಮಾನ.
ಬಾ ಹೋಗ್ಲಿ, ಜ್ಯೂಸ್ ಕುಡಿಯಂ ಬಾರೋ, ವಾಟರ್ ಮಿಲನ್.
ಯಾವ ಮಿಷಿನ್ ಹಾಕದ್ ನೀನು?
ಬರೀ ಇಂಥದೆಯಾ?
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಈ ಮಿಷಿನ್ ಅಲ್ಲ ಜ್ಯೂಸ್ ಮಾಡೋದು.
ನಿನ್ಗೆ ಯಾಕೆ ಆಮೇಲೆ ಯಾವ ಇವು ಇವೆಲ್ಲ?
ನೋಡಪ್ಪ, ಇವತ್ತು ಎಸ್ಮಾಲಿಗೆ ಬಂದಿದ್ದೆ ನನ್ನ ಫ್ರೆಂಡ್, ಫುಲ್ ಪಾರ್ಟಿ ಇವಂದೆ.
ಯಾರು ಇಲ್ಲ ಅನ್ನಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಅಣ್ಣ ಏನೇನೋ ಆಗ್ತಾವ್ರೆ.
ಆಗ್ತಾವ್ರೆ. ವಾಟರ್ ಮಿಲನ್ ಜ್ಯೂಸ್ ತಾಣ್ತಾ ಇದೀವಿ ಇವತ್ತು, ನೋಡೋಣ ಯಾವ ತರ ಇರುತ್ತೆ ಟೇಸ್ಟ್ ಅಂತ. ಅಲ್ಲ ಮಗ?
The Lion King Mufasa movie.
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಇಲ್ಲಪ್ಪ, ನನಗೆ ಮೂವಿ ಅಂದ್ರೆ ಮೂವಿ ಅಂದ್ರೆ ಆಗಲ್ಲ. ನೆಕ್ಸ್ಟ್
ಮುಫಾಸ, ಪುಷ್ಪ ಟು ವಾ.
ತಡಿ, ಇಲ್ಲಿ ವಿಡಿಯೋ ಮಾಡೋಣ.
ನೋಡು ಮಗ, ಇಲ್ಲಿ ಒಂದೇ ಒಂದ್ ಸೀಟು ನಿನ್ಗೋಸ್ಕರ ಕಾದೈತೆ, ಬರೋದ?
ಬೇಡಪ್ಪ.
ಇಲ್ಲಿ ಇಲ್ಲಿಂದ ಇಲ್ಲಿವರೆಗೂ ನಾವೇ ಇದೀವಿ ನಾಲ್ಕು ಜನ. ಅದೊಂದ್ ಸೀಟ್ ಯಾರು ಬರಲ್ಲ ಈಗ. ನೋಡ್ರಿ, ಯಾರನ್ನ ಇ ಮೂವಿ ಬರೋರಿದ್ರೆ.
ನೋಡ್ರಿ, ಮೂವಿ ಒಂದ್ ಟಿಕೆಟ್ ಖಾಲಿ ಆತಂತೆ, ಬಂದ್ಬಿಡಿ.
ಫುಲ್ ಖಾಲಿ ಐತೆ. ಒಂದಲ್ಲ, ಬೇಜಾನ್ ಖಾಲಿ ಐತೆ. ಇಲ್ಲಿ ಬರೋರು ಬರ್ಬೋದು.
ಬೇಜಾನ್ ಖಾಲಿ ಅವ? ನನ್ನ ಫ್ರೆಂಡ್ ಕಡೆಯಿಂದ ಬಂದ್ರೆ ಒಂದ್ ಏನೋ ಡಿಸ್ಕೌಂಟ್ ಮಗ?
Full ticket discount ಬರೋದಕ್ಕೆ.
ಫುಲ್ ಟಿಕೆಟ್ ಡಿಸ್ಕೌಂಟ್ ಅಂತೀಯಾ?
ದುಡ್ಡು ಮಾತ್ರ ಕೊಡ್ಬೇಕು.
ಹಾ.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಅವ್ರದೇ ದುಡ್ಡು, ಟಿಕೆಟ್ ನಮ್ದು.
ನೋಡಿ, ವಾಟರ್ ಮೆಲನ್ ಜ್ಯೂಸು ಯಾವ ತರ ಮಾಡ್ತಾವ್ರ ನೋಡಿ. ಕುಡ್ದಿದ್ಯಾ ಮಗ ನೀನು?
ಇಲ್ಲ, ಯಾವತ್ತೂ ಕುಡ್ದಿಲ್ಲ.
ಅದೇ ವಾಟರ್ ಮೆಲನ್ ತಿಂದೀವಿ ಅಷ್ಟೇ.
ಇಲ್ಲ ಇಲ್ಲ, ಜ್ಯೂಸ್ ಕುಡ್ದಿದ್ದೀನಿ.
ಹಾ.
ಇಲ್ಲಿ ಕುಡ್ದಿಲ್ಲ, ಆಚೆ ಕುಡ್ದಿದ್ದೀನಿ.
ನೋಡಿ, ಇಲ್ಲಿ ಎಸ್ಮಾಲಿಗೆ ಬಂದ್ರೆ ಒಳ್ಳೆ ಒಳ್ಳೆ ಜ್ಯೂಸ್ ಸಿಗುತ್ತೆ. ಇಲ್ಲಿ ಬಂದು ಜ್ಯೂಸ್ ಕುಡ್ಕೊಂಡು ಹೋಗಿ. ಏನಣ್ಣ?
ಭಯ ಕೆತ್ತಾವ ಏಕ್ ಜ್ಯೂಸ್.
ಯಾರೇ ಚಪ್ಪಾರ್ ನನ್ ಮಕ್ಕಳು?
ಏಕೆ?
ಇನ್ಸ್ಟಾ ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದ್ರೆ ಇನ್ಸ್ಟಾಗ್ರಾಮ್ ಕಡೆಯಿಂದ ಬಂದ್ರೆ ಚಾಯ್ಸ್.
ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
No comments, no comments.
Juice ಕುಡಿತಾವನೆ ಬಂದ್ಬಿಟ್ಟು.
ಟೇಸ್ಟ್.
ಜ್ಯೂಸ್ ಕುಡಿಯಕ್ ಚೋಳೂರಿಂದ ಇಲ್ಲಿ ಗನ ಬಂದವನೆ ನೋಡ್ರಿ. ಆಹಾ.
ಏನಪ್ಪ, ನಿನಗ್ ಮಾತಾಡ್ತಾನ ಬಂದೆ ನಾನು.
ಪಾಪ, ಹೆಂಗೈತೆ ಜ್ಯೂಸು?
ಸೂಪರ್ ಆಗಿದೆ.
ಹಂಗಾರ ಅಣ್ಣಂಗ ಹತ್ರ ಕೊಟ್ಬಿಡು ಹೇಳ್ತೀನಿ.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.